ನಮಸ್ಕಾರ, ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ಲೋಕಸಭಾ ಚುನಾವಣೆಯ ದಿನಾಂಕ ಈಗಾಗಲೇ ಪ್ರಕಟಗೊಂಡಿದೆ. ಅಭ್ಯರ್ಥಿಗಳು ತಮ್ಮದೇ ಆದಂತಹ ಮತಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಶತಾಯಗತಾಯ ಗೆಲುವನ್ನೇ ಸಾಧಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಆದರೆ ನಿರ್ಣಾಯಕರು ಯಾರು ಅಂತ ಹೇಳಿದ್ರೆ ಮತದಾರ ಪ್ರಭುಗಳು. ಆ ಮತದಾರ ಯಾರನ್ನ ತಮ್ಮ ನಾಯಕ ಅಂತ ಹೇಳಿ ಯೋಚನೆ ಮಾಡ್ತಾರೆ, ಅವರೇ ಸಂಸದರಾಗಿ ಆಯ್ಕೆಯಾಗುವಂಥದ್ದು. ಆದರೆ ಮತದಾರರು ಯಾವ ಆಧಾರದಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಮತದಾರ ಪ್ರಭುಗಳು ಅಭ್ಯರ್ಥಿಯ ಪೂರ್ವಾಪರವನ್ನು ತಿಳ್ಕೊಳ್ಬೇಕು. ಮತದಾರರ ವಿದ್ಯಾಭ್ಯಾಸ ಏನು, ಅವರ ಹಿನ್ನೆಲೆ ಏನು, ಅವರ ರಾಜಕೀಯ ಹಿನ್ನೆಲೆ ಏನು, ಈ ಅಭ್ಯರ್ಥಿಯನ್ನ ತಾನು ಆಯ್ಕೆ ಮಾಡಿದ್ರೆ ಕ್ಷೇತ್ರದ ಅಭಿವೃದ್ಧಿಯನ್ನ ಈತ ಮಾಡ್ತಾನ. ಹೀಗೆ ಸಮಗ್ರವಾಗಿ ಯೋಚನೆ ಮಾಡಿ ಮತವನ್ನ ಹಾಕಿದಾಗ ನಿಮ್ಮ ಕ್ಷೇತ್ರಕ್ಕೂ ದೇಶಕ್ಕೂ ಖಂಡಿತವಾಗ್ಲೂ ಒಳ್ಳೆಯ ರೀತಿಯ ಬೆಳವಣಿಗೆಯನ್ನು ಕಂಡುಕೊಳ್ಳಬಹುದು. ಹಾಗಾಗಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ಆ ಅಭ್ಯರ್ಥಿಗೆ ಸಂಬಂಧಪಟ್ಟಂತಹ ಸಮಗ್ರ ಮಾಹಿತಿಯನ್ನ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ನಾನು ದಿವ್ಯಶ್ರೀ. ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ಇವತ್ತು ನಾವು ತೆಗೆದುಕೊಳ್ತಿರುವಂತಹ ಕ್ಷೇತ್ರ ಏನಿದೆ, raichur ಕ್ಷೇತ್ರ. ಈ raichur ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ. ನಾಯಕ ಸಮುದಾಯಕ್ಕೆ ಸೇರಿದಂತಹ ಇಬ್ಬರು ನಾಯಕರು ಈ ಬಾರಿ ವಿಶೇಷವಾಗಿ ಕಣದಲ್ಲಿದ್ದಾರೆ. ರಾಯಚೂರಿನಲ್ಲಿ ಎಲೆಕ್ಷನ್ ಕಾವು ಹೆಚ್ಚಾಗಿದೆ. ಉತ್ತರ ಕರ್ನಾಟಕ ಭಾಗ ಅಂತ ಹೇಳ್ದಾದ್ರೆ ಬಿಸಿಲ ಝಳಪು ಹೆಚ್ಚು. ರಾಯಚೂರಿನ ಬಿಸಿಲಲ್ಲೂ ಎಲೆಕ್ಷನ್ನ ಕಾವು ಹೆಚ್ಚಾಗಿದೆ. Raja Amareshwar Naik BJP ಅಭ್ಯರ್ಥಿಯಾಗಿದ್ದಾರೆ. ಜಿ.ಕುಮಾರ್ ನಾಯಕ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಮತ್ತೆ ಗೆಲ್ತಾರ ಹಾಲಿ ಸಂಸದ ಅಮರೇಶ್ವರ್ ನಾಯಕ್? raichur ಮತದಾರರ ಚಿತ್ತ ಹಾಗಾದ್ರೆ ಯಾರತ್ತ ಇದೆ? ನಾನಾಗ್ಲೇ ಹೇಳಿದ ಹಾಗೆ ಮತದಾರ ಪ್ರಭುಗಳು ಮತವನ್ನ ಹಾಕ್ತಾರೆ ಅನ್ನೋ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಅಭ್ಯರ್ಥಿಯ ಹಿನ್ನೆಲೆಯನ್ನ ತೆಗೆದುಕೊಳ್ಬೇಕು. ಈ ಅಭ್ಯರ್ಥಿಯನ್ನ ನಾನು ಆಯ್ಕೆ ಮಾಡಿದ್ರೆ ತನ್ನ ಕ್ಷೇತ್ರದ ಅಭಿವೃದ್ಧಿ ಆಗತ್ತಾ ಅಂತ ಪೂರ್ವಾಪರ ಯೋಚನೆ ಮಾಡಿ ಮತವನ್ನ ಹಾಕಿದಾಗ ಖಂಡಿತವಾಗ್ಲೂ ಆ ಅಭ್ಯರ್ಥಿಯ ಗೆಲುವಿಗೆ ಇದು ಪೂರಕವಾಗುತ್ತೆ ಮತ್ತು ದೇಶದ ಅಭಿವೃದ್ಧಿ ಅನ್ನೋದು ಸಾಧ್ಯ. ಮತ ಹಾಕಿ ಈ ನಾಯಕ ತಮ್ಮ ಕ್ಷೇತ್ರದ ಕಡೆ ಬರಲಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಹಾಗಾಗಿ ರಾಯಚೂರಿನ ಈ ಬಿಸಿಲಲ್ಲೂ ಕೂಡ ಲೋಕಸಭೆಯ ಕಾವು ಅನ್ನೋದು ಹೆಚ್ಚಾಗಿದೆ. ಅಭ್ಯರ್ಥಿಗಳು ಮತಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಇಬ್ಬರು ನಾಯಕರು, ನಾಯಕ ಸಮುದಾಯಕ್ಕೆ ಸೇರಿದಂತಹ ಅಭ್ಯರ್ಥಿಗಳು ಕಣದಲ್ಲಿರುವುದರಿಂದಾಗಿ ಯಾರಿಗೆ ಮತವನ್ನ ಆ ಭಾಗದ ಜನ ನೀಡ್ತಾರೆ, ಯಾರನ್ನ ತಮ್ಮ ಸಂಸದರು ಅಂತ ಕನ್ಸಿಡರ್ ಮಾಡ್ತಾರೆ, ಯೋಚನೆಯನ್ನ ಮಾಡ್ತಾರೆ, ಯಾವ ಪಕ್ಷಕ್ಕೆ ತಮ್ಮ ಅಭಿಮತ ಅಂತ ಹೇಳ್ತಾರೆ ಅನ್ನೋದು ಸದ್ಯದ ಕುತೂಹಲವಾಗಿದೆ. ಮೊದಲನೇದಾಗಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ರಾಜಾ ಅಮರೇಶ್ವರ್ ನಾಯಕ್ ಅವರಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಯಾರೀ ರಾಜಾ ಅಮರೇಶ್ವರ್ ನಾಯಕ್? ಇವರ ರಾಜಕೀಯ ಹಿನ್ನೆಲೆ ಏನು? ರಾಜಕೀಯದಲ್ಲಿ ಇವರು ಪಡೆದುಕೊಂಡಂತಹ ಅನುಭವ ಏನು? ಇವರ ವಿದ್ಯಾಭ್ಯಾಸ ಏನು? ಇವರಿಗೆ ಒಂದು ಪಕ್ಷ ಸಂಸದರು ಅಂತ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಜನಸಾಮಾನ್ಯರನ್ನ ಜೊತೆಯಲ್ಲಿ ಇಟ್ಟುಕೊಂಡು ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸಿಕೊಂಡು ಸಂಸದರು ಕೆಲಸ ಮಾಡ್ತಾರ? ಇದೆಲ್ಲವನ್ನ ಕೂಡ ಬಹಳ ಮುಖ್ಯವಾಗಿ ನೋಡಬೇಕಾಗತ್ತೆ. ರೈಟ್, ಹಾಗಾದ್ರೆ ಮೊದಲನೇದಾಗಿ ನಾವು ನೋಡ್ತಾ ಇದ್ದೀವಿ ರಾಜಾ ಅಮರೇಶ್ವರ್ ನಾಯಕ್. ಇವರ ತಂದೆ ತಾಯಿ ಯಾರು ಅಂತ ನಾವು ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಲಕ್ಷ್ಮೀ ದೇವಮ್ಮ ತಾಯಿ, ರಾಜ ನರಸಿಂಹ ನಾಯಕ್ ತಂದೆಯಾಗಿದ್ದಾರೆ. ರಾಜ ಅಮರೇಶ್ವರ್ ನಾಯಕ್ ಜೂನ್ 16, 1957ರಂದು ಕರ್ನಾಟಕ ರಾಯಚೂರು ಜಿಲ್ಲೆಯ ಗುಂತಗುಳದಲ್ಲಿ ಜನಿಸ್ತಾರೆ. ಇವರ ತಂದೆ ತಾಯಿ ಲಕ್ಷ್ಮೀ ದೇವಮ್ಮ ತಾಯಿ ಹಾಗೂ ರಾಜ ನರಸಿಂಹ ನಾಯಕ್ ತಂದೆಯಾಗಿದ್ದಾರೆ. ಇವರ ಮುಂದಿನ ಮಾಹಿತಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ ರಾಜ ಅಮರೇಶ್ವರ್ ನಾಯಕ್ ಲಿಂಗಸ್ಗೂರ್ನ ಗುಂತಗೋಳ ಸಂಸ್ಥಾನದ ರಾಜ ಮನೆತನದವರು. ಬಹಳ ಮುಖ್ಯವಾಗಿ ರಾಜ ಅಮರೇಶ್ವರ್ ನಾಯಕರಿಂದ್ದಾರೆ ಲಿಂಗಸ್ಗೂರಿನ ಗುಂತಗೋಳ ಸಂಸ್ಥಾನದ ರಾಜ ಪರಂಪರೆಯ ರಾಜ ಮನೆತನದವರಾಗಿದ್ದಾರೆ. ರೈಟ್, ಇವರ ವಿದ್ಯಾಭ್ಯಾಸ ಏನು? ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ರಾಜಕೀಯ ಅಂದ ಸಂದರ್ಭದಲ್ಲಿ ವಿದ್ಯಾವಂತರನ್ನ ಆಯ್ಕೆ ಮಾಡುವಂತಹ ಪ್ರಕ್ರಿಯೆ ಬಹುತೇಕ ಕಮ್ಮಿ ಆಗ್ತಾ ಇತ್ತು. ಆದರೆ ಒಬ್ಬ ವಿದ್ಯಾವಂತನನ್ನ, ಶೈಕ್ಷಣಿಕವಾಗಿ ಮುಂದುವರೆದವರನ್ನ ಈ ಸ್ಥಾನದಲ್ಲಿ ಕೂರಿಸಿದ್ರೆ ದೇಶ ಮತ್ತು ರಾಜ್ಯ ಅಥವಾ ಕ್ಷೇತ್ರ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಮೈಸೂರು ವಿವಿ ಮತ್ತು ಚಿತ್ರದುರ್ಗದಲ್ಲಿರುವಂತಹ ಕರ್ನಾಟಕ ವಿವಿಯಿಂದ BA ಮತ್ತು LLB ಪದವಿಯನ್ನ ರಾಜಾ ಅಮರೇಶ್ವರ್ ನಾಯಕ್ ಪಡೆದುಕೊಂಡಿದ್ದಾರೆ. 66 ವರ್ಷ ವಯಸ್ಸಾಗಿದೆ ರಾಜಾ ಅಮರೇಶ್ವರ್ ನಾಯಕ್. ಇವರ ವಯಸ್ಸು, ರಾಜಕೀಯ ಅನುಭವ ಇದೆಲ್ಲವನ್ನ ಕೂಡ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ರಾಜ ಅಮರೇಶ್ವರ್ ನಾಯಕ್ ಅಂದ ಸಂದರ್ಭದಲ್ಲಿ ಇವರಿಗೆ 66 ವರ್ಷ ವಯಸ್ಸಾಗಿದೆ. ಅವರಿಗೆ ಪತ್ನಿ ರಾಣಿ ಮೋಹನಾಂಬ ದೇವಿ ಎಂಬುವರಿದ್ದಾರೆ. ಹಾಗೆಯೇ ಪುತ್ರ ಕೂಡ ಇದ್ದಾರೆ. ರಾಜ ಅಮರೇಶ್ವರ್ ನಾಯಕ್ ಅಂದ ಸಂದರ್ಭದಲ್ಲಿ ಸಮಾಜಮುಖಿಯಾಗಿ ಇವರು ಹಾಗಾದ್ರೆ ಯಾವ ರೀತಿಯ ಕೆಲಸವನ್ನ ಮಾಡ್ತಿದ್ದಾರೆ ಎಂದು ಕೂಡ ಬಹಳ ಮುಖ್ಯವಾಗುತ್ತೆ. ಸಮಾಜ ಸೇವಕ ಅನ್ನುವಂಥ ಹೆಸರನ್ನ ಆರಂಭದಿಂದಲೂ ಇವರು ಗಳಿಸಿಕೊಂಡು ಬಂದಿದ್ದಾರೆ, ಆ ಹೆಸರನ್ನ ಸಂಪಾದನೆ ಮಾಡಿದ್ದಾರೆ. ಕಾರಣ, ಜನಸೇವೆಯನ್ನು ಅಥವಾ ಸಮಾಜ ಸೇವೆಯಲ್ಲಿ ಇವರು ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. 66 ವರ್ಷದ ರಾಜ ಅಮರೇಶ್ವರ್ ನಾಯಕ್ ಅವರಿಗೆ ಸಮಾಜ ಸೇವೆಯಲ್ಲಿ ಅಪಾರ ಆಸಕ್ತಿ. ಕೃಷಿಕ ಮತ್ತು ಸಮಾಜ ಸೇವಕರಾಗಿ ತಮ್ಮ ಕೆಲಸವನ್ನ ಮಾಡ್ತಿದ್ದಾರೆ. ನೋಡಿ, ಸಮಾಜ ಸೇವೆಯ ಕುರಿತಂತೆ ರಾಜ ಅಮರೇಶ್ವರ್ ನಾಯಕ್ ಅವರ ಪಾತ್ರ ಹೇಗಿತ್ತು ಅಂತ ನಾವು ನೋಡ್ತಾ ಇದ್ವಿ. ಕೃಷಿಕರಾಗಿಯೂ ಕೂಡ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ತಮ್ಮದೇ ಆದಂತಹ ಸೇವೆಯನ್ನ, ಕೃಷಿ ಸೇವೆಯನ್ನ ಅಥವಾ ಕೃಷಿಕ ವೃತ್ತಿಯನ್ನ ರಾಜ ಅಮರೇಶ್ವರ್ ನಾಯಕ್ ಅವರು ಅವಲಂಬಿಸಿದ್ದಾರೆ.
ರೈಟ್, ಹಾಗಾದ್ರೆ raja amareshwar naik ಅಂದ ಸಂದರ್ಭದಲ್ಲಿ ಇವರ ರಾಜಕೀಯ ಜೀವನ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲಿಂದ ಆರಂಭ ಆಯಿತು ಇವರ ರಾಜಕೀಯ ಜೀವನ? ಈ ಬಾರಿ ಟಿಕೆಟ್ ಸಿಗುವುದಕ್ಕೆ ಪ್ರಮುಖ ಕಾರಣ ಏನು? ಇದು ಕೂಡ ಬಹಳ ಮುಖ್ಯ ಆಗತ್ತೆ. ರೈಟ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ರೈಟ್, ಇವರ ರಾಜಕೀಯ ಜೀವನ ಆರಂಭ ಆಗಿದ್ದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನೊಂದಿಗೆ. ನಾಯಕ್ ಅವರ ರಾಜಕೀಯ ಜೀವನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನೊಂದಿಗೆ ಪ್ರಾರಂಭವಾಗುತ್ತೆ. 1989ಕ್ಕೆ ಹೋಗೋಣ. 1989ರಲ್ಲಿ ಬಂಗಾರಪ್ಪ ಸಿಎಂ ಆಗಿದ್ದ ವೇಳೆ ಲಿಂಗಸ್ಕೂರು ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಧಾರ್ಮಿಕ ದತ್ತಿ ಸಚಿವರಾಗಿರ್ತಾರೆ. ಎಲ್ಲಿ? 1989ರಲ್ಲಿ ಬಂಗಾರಪ್ಪ ಸಿಎಂ ಆಗಿದ್ದ ಸಂದರ್ಭದಲ್ಲಿ ಲಿಂಗಸ್ಕೂರು ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಧಾರ್ಮಿಕ ದತ್ತಿ ಸಚಿವರಾಗಿ ಕಾರ್ಯನಿರ್ವಹಿಸಿದ ಅನುಭವವನ್ನ raja amareshwar naik ಹೊಂದಿದ್ದಾರೆ. ನೋಡಿ, ಒಬ್ಬ ವ್ಯಕ್ತಿಯ ಅಥವಾ ಅಭ್ಯರ್ಥಿಯ ರಾಜಕೀಯ ಜೀವನ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅವರ ರಾಜಕೀಯ ಅನುಭವ ಅವರ ಗೆಲುವಿಗೆ ಸಾಕ್ಷಿಯಾಗತ್ತೆ. ಹಾಗಾಗಿ ನಾವು ನೋಡ್ತಾ ಹೋಗೋದಾದ್ರೆ 1993ರಲ್ಲಿ ರಾಜ್ಯ ವಿಧಾನಸಭೆಯ ST ಹಾಗೆಯೇ ST ಶಾಸಕಾಂಗ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವವನ್ನ ಇವರು ಪಡ್ಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ raja amareshwar naik ಅಂತ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದ್ದು ಬಹಳಷ್ಟು ಅಂಶಗಳಿದ್ದಾವೆ. ಯಾಕಂತ ಹೇಳಿದ್ರೆ ರಾಜಕೀಯ ಹಿನ್ನೆಲೆಯನ್ನ ಹೊಂದಿದ ಮಾತ್ರಕ್ಕೆ ನಾಯಕರಾಗೋದಕ್ಕೆ ಸಾಧ್ಯ ಇಲ್ಲ ಅಥವಾ ಸಂಸದರಾಗೋದಕ್ಕೆ ಸಾಧ್ಯ ಇಲ್ಲ. ಆ ಅನುಭವ ಅನ್ನೋದು ಮುಂದಿನ ಅಭಿವೃದ್ಧಿಗೆ ಪೂರಕವಾಗಿರಬೇಕು. 1999ಕ್ಕೆ ಬರೋಣ. SM Krishna CM ಆಗಿದ್ದ ಸಂದರ್ಭದಲ್ಲಿ ಕಲ್ಮಲಾ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಬಂದಿಖಾನೆ ರಾಜ್ಯ ಸಚಿವರಾಗಿದ್ದಾರೆ. ನೋಡಿ, ಸಚಿವರಾದಂತಹ ಅನುಭವ raja amareshwar naik ಅವರಿಗೆ ಅಪಾರವಾಗಿದೆ. ಇನ್ನು 1999 ಕರ್ನಾಟಕ ವಿಧಾನಸಭೆಯ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಮುಖ್ಯ ಸಚೇತಕರಾಗಿ ಕೆಲಸ ಮಾಡಿದ ಅನುಭವವನ್ನು ಇವರು ಪಡ್ಕೊಂಡಿದ್ದಾರೆ. 2019ಕ್ಕೆ ನಾವು ಬರೋದಾದ್ರೆ ಬಿಜೆಪಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತಹ bv nayak ವಿರುದ್ಧ ಜಯವನ್ನ ಅನುಭವಿಸ್ತಾರೆ. ಬಹಳ ಮುಖ್ಯವಾದಂತಹ ಬೆಳವಣಿಗೆ ಆಗುತ್ತೆ. ಕಾಂಗ್ರೆಸ್ನಿಂದ ಇವರು ತಮ್ಮ ರಾಜಕೀಯ ಬೆಳವಣಿಗೆಯನ್ನು ಕಂಡುಕೊಳ್ತಾರೆ. ನಂತರ ಆದಂತಹ ಕೆಲವೊಂದು ಬೆಳವಣಿಗೆಗಳನ್ನು ನಾವು ಗಮನಿಸೋದಾದ್ರೆ 2019ರಲ್ಲಿ ನೋಡಿ, ಬಿಜೆಪಿಯಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದ bv nayak ವಿರುದ್ಧ ಜಯ ಗಳಿಸ್ತಾರೆ. 2019ಕ್ಕೆ ಗೃಹ ವ್ಯವಹಾರಗಳ ಸ್ಥಾಯಿ ಸಮಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಅನುಭವವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಭಾರಿ ಕೈಗಾರಿಕೆಗಳು ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವಾಲಯದ ಸಮಾಲೋಚಕರಾಗಿಯೂ ಕೂಡ ಸೇವೆ ಸಲ್ಲಿಸಿದ ಅನುಭವವನ್ನು ಪಡೆದುಕೊಂಡಿದ್ದಾರೆ.
ಬಹಳ ಮುಖ್ಯವಾಗಿ ರಾಜಾ ಅಮರೇಶ್ವರ್ ನಾಯಕ್ ಅಂದ ಸಂದರ್ಭದಲ್ಲಿ ರಾಜಕೀಯವಾದ ಅಪಾರವಾದ ಹಿನ್ನೆಲೆಯನ್ನು ಇವರು ಹೊಂದಿದ್ದಾರೆ. ಆರಂಭಿಕ ದಿನದಿಂದಲೂ ಕೂಡ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನೋಡಿ, ಜನರ ಕಷ್ಟವನ್ನು ಅರಿತವರು, ಆ ಕ್ಷೇತ್ರದ ಆಗುಹೋಗುಗಳನ್ನು ಅರಿತವರಿಗೆ ಮತ ಅಂದ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಆ ಕ್ಷೇತ್ರದ ಅಭಿವೃದ್ಧಿ ಅನ್ನೋದು ಸಾಧ್ಯ. ಉತ್ತರ ಕರ್ನಾಟಕದ ಬಹುಭಾಗಗಳು ಅಂದ ಸಂದರ್ಭದಲ್ಲಿ ನೀರಿಗೆ ಸಾಕಷ್ಟು ತತ್ವಾರ, ಮೂಲಭೂತ ಸೌಕರ್ಯಗಳು ಸಕಾಲಕ್ಕೆ ಲಭ್ಯವಾಗುವುದಿಲ್ಲ. ಅದೆಷ್ಟೇ ಸರ್ಕಾರಗಳು ಬಂದರೂ ಕೂಡ ಈ ಕ್ಷಣಕ್ಕೂ ಕೂಡ ಉತ್ತರ ಕರ್ನಾಟಕದ ಬಹುಭಾಗ ಅಂದಾಗ ಸಮಸ್ಯೆಗಳಿಂದಲೇ ತುಂಬಿ ಹೋಗಿದ್ದಾವೆ. ರಾಜಾ ಅಮರೇಶ್ವರ್ ನಾಯಕ್ ಅಂದ ಸಂದರ್ಭದಲ್ಲಿ ಬಹಳಷ್ಟು ರಾಜಕೀಯ ಅನುಭವವನ್ನು ಹೊಂದಿದ್ದಾರೆ. ಕೃಷಿಕ ಮತ್ತು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಸಚಿವರಾಗಿ ಕೂಡ ಅನುಭವವನ್ನು ಪಡೆದುಕೊಂಡವರು. 66 ವರ್ಷ ವಯಸ್ಸಾಗಿದೆ. ಜೊತೆಗೆ ಹಲವಾರು ಮಂಡಳಿಗಳಲ್ಲಿ ತಮ್ಮದೇ ಆದಂತಹ ಸೇವೆಯನ್ನು ಸಲ್ಲಿಸಿದಂತಹ ಅನುಭವ ಇವರದ್ದು. ಇವರನ್ನ ಒಬ್ಬ ಸಂಸದರಾಗಿ ಆಯ್ಕೆ ಮಾಡಿದಲ್ಲಿ ಇವರ ಮುಂದಿನ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದು ಬಹಳ ಮುಖ್ಯ. ಬಟ್ ಮತದಾರರಲ್ಲಿ ಈ ಮೂಲಕ Zee Kannada News ಏನು ಮನವಿಯನ್ನು ಮಾಡುತ್ತೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಬಹಳ ಮುಖ್ಯವಾಗಿ ಅಭ್ಯರ್ಥಿಯ ಪೂರ್ವಾಪರ ತಿಳ್ಕೊಳ್ಳಿ, ಅಭ್ಯರ್ಥಿಯ ರಾಜಕೀಯ ಹಿನ್ನೆಲೆ ತಿಳ್ಕೊಳ್ಳಿ. ಹಾಗೆಯೇ ಅಭ್ಯರ್ಥಿ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಒಬ್ಬ ಸಂಸದರಾಗಿ ಹೊರಹೊಮ್ಮಿದ ನಂತರ ಅವರು ಜನರ ಜೊತೆ ನಿಂತುಕೊಂಡು ಕೆಲಸ ಮಾಡ್ತಾರಾ, ಜನರ ಕಷ್ಟಗಳಿಗೆ ನೆರವಾಗ್ತಾರಾ, ಆ ಗುಣಗಳು ರಾಜಾ ಅಮರೇಶ್ವರ್ ನಾಯಕ್ ಅವ್ರಿಗಿದೆಯಾ ಅಂತ ಒಂದು ಚಿಂತನೆಯನ್ನು ನಡೆಸಿ ಆ ಚಿಂತನ ಮಂಥನದ ನಂತರದ ಸಂದರ್ಭದಲ್ಲಿ ಮತ ಹಾಕಿದ್ರೆ ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯವಾಗತ್ತೆ. BJP ಅಭ್ಯರ್ಥಿ ಆಗಿರುವಂತಹ ರಾಜಾ ಅಮರೇಶ್ವರ್ ನಾಯಕ್ ಅವರ ಕುರಿತಂತೆ ನೀವು ಸಮಗ್ರವಾಗಿ ತಿಳ್ಕೊಂಡಿದ್ದೀರಿ. ನೋಡಿ, ಅಭ್ಯರ್ಥಿ ಆಯ್ಕೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಭ್ಯರ್ಥಿಯ ಆಯ್ಕೆ ಆದ ಸಂದರ್ಭದಲ್ಲಿ ಅಭ್ಯರ್ಥಿಯ ಪೂರ್ವಾಪರ ತಿಳ್ಕೊಂಡಿಲ್ಲ ಅಂತ ಹೇಳಿದ್ರೆ, ನೀವು ಓಟ್ ಹಾಕಿ ಮತ ಹಾಕಿ ನಂತರ ಈ ಸಂಸದ ನಮ್ಮ ಕ್ಷೇತ್ರಕ್ಕೆ ಒಂದು ಸಲ ಕೂಡ ಭೇಟಿ ಕೊಟ್ಟಿಲ್ಲ ಅನ್ನುವಂತಹ ನಿಮ್ಮ ಧೋರಣೆಗಿಂತ ಮತ ಹಾಕುವ ಪೂರ್ವದಲ್ಲೇ ಆ ಅಭ್ಯರ್ಥಿಯ ಸಮಗ್ರ ಮಾಹಿತಿಯನ್ನು ಕಲೆ ಹಾಕಿ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ಈ ರೀತಿ ಒಂದಷ್ಟು ಚಿಂತನ ಮಂಥನಗಳನ್ನು ನಡೆಸಿ ನಂತರ ನೀವು ಮತ ಹಾಕಿದಲ್ಲಿ ಆ ಮತಕ್ಕೂ ಒಂದು ಗೌರವ. ಯಾಕಂತ ಹೇಳಿದ್ರೆ ಬಹುತೇಕ ಉತ್ತರ ಕರ್ನಾಟಕದ ಭಾಗ ಅಂದ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಆ ಭಾಗದ ಜನ ಎದುರಿಸ್ತಾನೆ ಇರ್ತಾರೆ. ಹಾಗಾಗಿ ಆ ಸಮಸ್ಯೆಗಳಿಂದ ಹಂತ ಹಂತವಾಗಿ ದೂರ ಹೋಗ್ಬೇಕಂದ್ರೆ ಅಭಿವೃದ್ಧಿ ಪಥದತ್ತ ಉತ್ತರ ಕರ್ನಾಟಕದ ಭಾಗ, ಅದರಲ್ಲೂ ರಾಯಚೂರಿನ ಭಾಗ ಕಂಡುಕೊಳ್ಬೇಕು ಅನ್ನೋದೇ ಆದರೆ, ಅಭಿವೃದ್ಧಿ ಕಾಣಬೇಕು ಅನ್ನೋದಾದರೆ ಸೂಕ್ತ ಅಭ್ಯರ್ಥಿಯ ಆಯ್ಕೆಯಾಗಬೇಕು, ಅವರು ಸಂಸದರಾಗಿ ಹೊರಹೊಮ್ಮಬೇಕು, ನಂತರ ದೇಶದ ಪ್ರಧಾನಿಯ ಆಯ್ಕೆಯಾಗಬೇಕು. ಲೋಕಸಭಾ ಚುನಾವಣೆ ಅಂದಾಗ ಇದು ಈ ಕಾರಣಕ್ಕೇನೆ ಬಹಳ ನಿರ್ಣಾಯಕ. ನೋಡಿ, ನೀವು ಒಬ್ಬ ಸಂಸದರನ್ನ ಆಯ್ಕೆ ಮಾಡಿದ್ರೆ ಒಂದು ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ಸಂಸದರ ಆಯ್ಕೆಯ ಅಂಕಿಅಂಶದ ಮೇಲೆ ದೇಶದ ಅಭಿವೃದ್ಧಿ ಅಥವಾ ದೇಶದ ಪ್ರಧಾನಿಯ ಆಯ್ಕೆ ಆಗುತ್ತೆ. ಆ ದೇಶದ ಪ್ರಧಾನಿಯ ಆಯ್ಕೆಯ ಹಿನ್ನೆಲೆಯಲ್ಲಿ ಈ ಲೋಕಸಭಾ ಚುನಾವಣೆ ಅನ್ನೋದು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ದೇಶದ ಅಭಿವೃದ್ಧಿ, ಕ್ಷೇತ್ರದ ಅಭಿವೃದ್ಧಿ ಇದ್ದಲ್ಲಿ ಅಂಥವರಿಗೆ ನಿಮ್ಮ ಮತ ಇರಲಿ. ರೈಟ್, ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಜಿ.ಕುಮಾರ್ ನಾಯಕ್ ಅವರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಯಾರಿವರು, ಇವರ ರಾಜಕೀಯ ಅನುಭವ ಏನು, ಇವರನ್ನ ಆಯ್ಕೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಹೇಗಾಗತ್ತೆ, ಇದರ ಬಗ್ಗೆ ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ರೈಟ್, ಜಿ.ಕುಮಾರ್ ನಾಯಕ್ ಅವರ ಹಿನ್ನೆಲೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಈ ಬಾರಿ 2024ರ ಲೋಕಸಭಾ ಚುನಾವಣೆ ಅಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಕಾಂಗ್ರೆಸ್ನಿಂದ ಇವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಜಿ.ಕುಮಾರ್ ಅವರು ರಾಯಚೂರಿನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮೂಲತಃ ಇವರು ಎಲ್ಲಿಯವರು, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಜನಸಾಮಾನ್ಯರು ಅಥವಾ ಆ ಭಾಗದ ಜನ ಅಥವಾ ಮತದಾರ ಪ್ರಭುಗಳು ಅಂದಾಗ ಎಲ್ಲ ಆಯಾಮಗಳಲ್ಲೂ ಚಿಂತನೆಯನ್ನು ನಡೆಸಬೇಕು. ಮೂಲವಾಸಿಗಳಿಗೆ ಮತ ಸಿಕ್ಕಾಗ ಆಗುವಂತಹ ಬೆಳವಣಿಗೆಗೂ ವಲಸೆ ಬಂದಂತಹ ನಾಯಕರಿಗೆ ಮತ ಹಾಕಿದಾಗಲೂ ಆಗುವಂತಹ ವ್ಯತ್ಯಾಸಗಳು. ನೋಡಿ, ಕಾಂಗ್ರೆಸ್ ಅಭ್ಯರ್ಥಿ ಜಿ.ಕುಮಾರ್ ನಾಯಕ್ ಮೂಲತಃ ತುಮಕೂರು ಜಿಲ್ಲೆಯವರು. ಕರ್ನಾಟಕದ ನಾನಾ ಭಾಗದಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದಾರೆ. Yes, education is very very important. ಜನಪ್ರತಿನಿಧಿಗಳು ಅಥವಾ ರಾಜಕೀಯ ಅಂದ ಸಂದರ್ಭದಲ್ಲಿ ಎಜುಕೇಷನ್ ಏನು ಬೇಕಾಗಿಲ್ಲ ಅನ್ನುವಂತಹ ಧೋರಣೆಗಳ ನಡುವೆ ಈ ಬಾರಿ ನೀವು ಗಮನಿಸ್ತಾ ಇದ್ದೀರಿ, ಅಭ್ಯರ್ಥಿಯ ಶೈಕ್ಷಣಿಕ ವಿಚಾರ ಅನ್ನೋದು ಕೂಡ ಒಂದಷ್ಟು ಪ್ರಗತಿಯಲ್ಲಿದೆ. ಸ್ವಲ್ಪ ಎಜುಕೇಟೆಡ್ ನಾಯಕರು ಈ ಬಾರಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ನಾನಾ ಭಾಗದಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದಾರೆ. 1990ಕ್ಕೆ ಬರೋದಾದರೆ IASನ ಕರ್ನಾಟಕ ಕ್ಯಾಡರ್ಗೆ ಸೇರುತ್ತಾರೆ. ಮೈಸೂರು ಜಿಲ್ಲೆಯ ಹುಣಸೂರು ಉಪವಿಭಾಗದ ಸಹಾಯಕ ಆಯುಕ್ತರಾಗಿ 92ರಲ್ಲಿ ತಮ್ಮ ಸೇವೆಯನ್ನು ಆರಂಭ ಮಾಡ್ತಾರೆ. ಮೈಸೂರು ಜಿಲ್ಲೆಯ ಹುಣಸೂರು ಉಪವಿಭಾಗದ ಸಹಾಯಕ ಆಯುಕ್ತರಾಗಿ 92ರಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ ಅನುಭವವನ್ನು ಇವರು ಪಡ್ಕೋತಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಹಾಯಕ ಆಯುಕ್ತರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಜಿ.ಕುಮಾರ್ ನಾಯಕ್ ಅಂದ ಸಂದರ್ಭದಲ್ಲಿ ಅವರ ಒಂದಷ್ಟು ಆರಂಭಿಕ ಬೆಳವಣಿಗೆಗಳು ಅಥವಾ ಅವರ ಕಾರ್ಯವೈಖರಿ. 1999ರಿಂದ 2002ರವರೆಗೆ raichur ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. 99ರಿಂದ 2002ರವರೆಗೂ ಕೂಡ raichur ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದಂತಹ ಅನುಭವ. ನೋಡಿ, ಜಿಲ್ಲಾಧಿಕಾರಿ ಅಂದ ಸಂದರ್ಭದಲ್ಲಿ ಆ ಭಾಗದ ಜನಕ್ಕೆ ಒಂದಷ್ಟು ಹತ್ರ ಆಗಿರ್ತಾರೆ. ಜನಸಾಮಾನ್ಯರ ಕಷ್ಟವನ್ನು ಹತ್ರದಿಂದ ಆಲಿಸಿದಂತಹ ಅನುಭವವನ್ನ ಜಿ.ಕುಮಾರ್ ನಾಯಕ್ ಪಡ್ಕೊಂಡಿದ್ದಾರೆ. 99ರಿಂದ 2002ರ ಅವಧಿಯಲ್ಲಿ ತೀವ್ರ ಬರಗಾಲಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ನಿಭಾಯಿಸಿದ್ದಾರೆ. ಇದು ಬಹಳ ಮುಖ್ಯ. ಆಗಲೇ ಹೇಳಿದಾಗೆ ಉತ್ತರ ಕರ್ನಾಟಕ ಬಹುಭಾಗ ಅಂದಾಗ ನೀರಿಗೆ ಸಾಕಷ್ಟು ಸಮಸ್ಯೆ, ಮೂಲಭೂತವಾಗಿ ಸಮಸ್ಯೆ ಅನ್ನೋದು ಬಹಳಷ್ಟು ಇದ್ದೇ ಇರುತ್ತೆ. ಹಾಗಾಗಿ ಒಬ್ಬ ಜಿಲ್ಲಾಧಿಕಾರಿಯಾಗಿ ಅನುಭವವನ್ನು ಪಡೆದುಕೊಂಡಂತಿರುವ ಜಿ ಕುಮಾರ್ ನಾಯಕ್ ಅವರು ಜನರಿಗೆ ಹಲವಾರು ಬಾರಿ ಸ್ಪಂದಿಸಿದ್ದಾರೆ. 99ರಿಂದ 2002ರ ಅವಧಿ ಅಂತ ನಾವು ನೋಡೋದಾದ್ರೂ ಕೂಡ ಜನಸಾಮಾನ್ಯರಿಗೆ ಬಹಳ ಹತ್ತಿರ ಇದ್ರೂ ಕಾರಣ ತೀವ್ರ ಬರಗಾಲ. APCL ವ್ಯವಸ್ಥಾಪಕರಾಗಿ, raichur ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದ ಅನುಭವವನ್ನು ಪಡೆದುಕೊಂಡಿದ್ದಾರೆ. ರಾಯಚೂರಿನಲ್ಲಿ ಸಾರ್ವಜನಿಕ ಗ್ರಂಥಾಲಯ, ಮಾರುಕಟ್ಟೆ, ಪಾಳುಬಿದ್ದ ಕಟ್ಟಡಗಳು, ಜಿಲ್ಲೆಯ ಶಿಕ್ಷಣ ಸ್ಥಿತಿ ಇದೆಲ್ಲವನ್ನ ಸುಧಾರಣೆ ಮಾಡೋ ನಿಟ್ಟಿನಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಕಾರ್ಯೋನ್ಮುಖರಾದಂಥ ಅನುಭವವನ್ನು ಪಡ್ಕೊಂಡಿದ್ದಾರೆ. ಇದೇ ಬಹಳ ಮುಖ್ಯ. ನೋಡಿ, ಸಾರ್ವಜನಿಕ ಗ್ರಂಥಾಲಯ ಇರ್ಬೋದು, ಮಾರುಕಟ್ಟೆಗಳಿರ್ಬೋದು, ಪಾಳು ಬಿದ್ದಂತಹ ಕಟ್ಟಡಗಳಿರ್ಬೋದು, ಶಿಕ್ಷಣ ಸ್ಥಿತಿ ಇಲ್ಲಿ ಅಭಿವೃದ್ಧಿ ಕಾಣಬೇಕು. ಆ ನಿಟ್ಟಿನಲ್ಲಿ ಬಹಳಷ್ಟು ಸುಧಾರಣೆಯನ್ನ ಕುಮಾರ್ ನಾಯಕ್ ತಂದಿದ್ದಾರೆ. ರಾಯಚೂರಿನಲ್ಲಿ ವಿಶ್ರಾಂತಿ ಮತ್ತು ಮನರಂಜನೆಗಾಗಿ ಇದ್ದಂತಹ ಏಕೈಕ ಸ್ಥಳ ಪಟ್ಟಣದ ಸರೋವರ ಆಮ್ ಲಲಾಬ್ ಹೆಚ್ಚುವರಿ ಸೌಲಭ್ಯದೊಂದಿಗೆ ಅಭಿವೃದ್ಧಿಯಾಗಿದೆ. ಬಹಳ ಮುಖ್ಯ ಇದು. ಸೊ ತಮ್ಮ ಅವಧಿಯಲ್ಲಿ ಮಾಡಿದಂತಹ ಕೆಲಸಗಳು ಅಂತ ನೋಡ್ತಾ ಹೋಗೋದಾದರೆ, ರಾಯಚೂರಿನಲ್ಲಿರುವಂತಹ ವಿಶ್ರಾಂತಿ ಮತ್ತು ಮನೋರಂಜನೆಗೆ ಇರುವ ಏಕೈಕ ಸ್ಥಳ ಯಾವುದು ಅಂದರೆ ಆಮ್ ತಲಾಬ್ ಅನ್ನುವಂಥ ಒಂದು ಸರೋವರ. ಇಲ್ಲಿ ಹೆಚ್ಚುವರಿ ಸೌಲಭ್ಯದೊಂದಿಗೆ ಅಭಿವೃದ್ಧಿಯನ್ನು ಮಾಡಲಾಗಿದೆ. ಉತ್ತರ ಕರ್ನಾಟಕ ಅಥವಾ raichur, ಗದಗ, ಗುಲ್ಬರ್ಗ, ಕಲಬುರಗಿ ಅಂದಾಗ ಅತಿ ಹೆಚ್ಚು ಬಿಸಿಲಿನ ನಡುವೆ ಜನಸಾಮಾನ್ಯರಿಗೆ ಮನರಂಜನೆ ಮತ್ತು ವಿಶ್ರಾಂತಿಯ ತಾಣಗಳ ಬಹುತೇಕ ಅಭಿವೃದ್ಧಿ ಅನ್ನೋದು ಕಂಡಿರೋದಿಲ್ಲ. ಸೊ ನೀವು ನೋಡ್ತಾ ಇರ್ತೀರಿ, ಅಂಥ ಮನರಂಜನೆ ಮತ್ತು ವಿಶ್ರಾಂತಿಗೆ ಸಂಬಂಧಪಟ್ಟಂಥ ಜಾಗಗಳ ಅಭಿವೃದ್ಧಿಗೂ ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. ಇಂಧನ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ತಲಾ 8 ವರ್ಷಗಳಂತೆ ಒಟ್ಟು 16 ವರ್ಷಗಳ ಸೇವೆ ಸಲ್ಲಿಸಿದ್ದಾರೆ. ಅನುಭವ ಬಹಳ ಅಪಾರ. ನೋಡಿ, ಶಿಕ್ಷಣ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡಿದಂತಹ ಅನುಭವವನ್ನು ಪಡ್ಕೊಂಡಿದ್ದಾರೆ, ಇಂಧನ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡಿದಂತಹ ಅನುಭವವನ್ನು ಪಡ್ಕೊಂಡಿದ್ದಾರೆ. 2023ಕ್ಕೆ ಹೋಗೋಣ. ಸೆಪ್ಟೆಂಬರ್ನಲ್ಲಿ BDA commissioner ಹುದ್ದೆಯ ಬಳಿಕ ನಿವೃತ್ತಿಯನ್ನು ಪಡೆದುಕೊಳ್ತಾರೆ. ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ ನಂತರದ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ಹತ್ತಿರವಾಗಿ ಕೆಲಸ ಮಾಡಿದಂತಹ ಕುಮಾರ್ ನಾಯಕ್ ಅವರು 2023 ಸೆಪ್ಟೆಂಬರ್ನಲ್ಲಿ BDA commissioner ಹುದ್ದೆಯ ಬಳಿಕ ನಿವೃತ್ತಿಯನ್ನು ಹೊಂದ್ತಾರೆ. AICC ಅಧ್ಯಕ್ಷ ಆಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಆಪ್ತರು ಹಾಗೂ CM ಸಿದ್ದರಾಮಯ್ಯನವರ ಜೊತೆ ಉತ್ತಮ ಒಡನಾಟವನ್ನು ಹೊಂದಿದ್ದಾರೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ. ನೋಡಿ, raichur ಅಂದ ಸಂದರ್ಭದಲ್ಲಿ raja amareshwar naik ಹಾಗೂ ಜಿ ಕುಮಾರ್ ನಾಯಕ್ ಕಣದಲ್ಲಿದ್ದಾರೆ. ಬಿಜೆಪಿಯಿಂದ raja amareshwar naik ಹಾಗೇನೆ ಕಾಂಗ್ರೆಸ್ನಿಂದ ಜಿ ಕುಮಾರ್ ನಾಯಕ್ ಕಣದಲ್ಲಿದ್ದಾರೆ. ಅಭ್ಯರ್ಥಿಗಳ ಸಂಬಂಧಪಟ್ಟಂತೆ ಆ ಭಾಗದ ಜನಸಾಮಾನ್ಯರಿಗೆ ಎಷ್ಟು ಗೊತ್ತು, ಗ್ರೌಂಡ್ ರಿಪೋರ್ಟ್ ಏನು ಹೇಳುತ್ತೆ, ಈ ಬಾರಿ ಮತದಾರರ ಒಲವು ಯಾರ ಕಡೆ ಇದೆ, ಈ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ನೇರ ಸಂಪರ್ಕದಲ್ಲಿದ್ದಾರೆ. ಅನಿಲ್, raichur ಅಥವಾ ಉತ್ತರ ಕರ್ನಾಟಕದ ಒಂದು ಜಾಗ ಅಂದಾಗ ಮೂಲಭೂತವಾಗಿ ಬೇಕಾದಂತಹ ಸೌಲಭ್ಯಗಳು ಅಪಾರ.
ಬಹಳಷ್ಟು ಸರ್ಕಾರಗಳು ಬಂದು ಹೋಗಿದ್ದಾವೆ, ಬಹಳಷ್ಟು ಉಸ್ತುವಾರಿ ಸಚಿವರುಗಳನ್ನ ನೋಡಿರ್ತಾರೆ, ಜನಪ್ರತಿನಿಧಿಗಳನ್ನ ನೋಡಿರ್ತಾರೆ. ಆದರೆ ಅಭಿವೃದ್ಧಿ ಪಥದಲ್ಲಿ ಈ ನಾಯಕನನ್ನ ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ raichur ಹಂತ ಹಂತವಾಗಿ ಬೆಳವಣಿಗೆಯನ್ನ ಕಾಣುತ್ತೆ ಅನ್ನುವಂಥ ವಿಶ್ವಾಸ raichur ಭಾಗದಲ್ಲಿ ಯಾವ ನಾಯಕರ ಮೇಲಿದೆ? ಜನರ ಅಭಿಮತ ಏನು ಅನಿಲ್?
ದಿವ್ಯಶ್ರೀ, ಏನು ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾದಂತ ಜಿ ಕುಮಾರ್ ನಾಯಕ್ ಅವರ ಮೇಲೆ ಸಾಕಷ್ಟು ಈ ಬಾರಿ ಒಲವಿರುವಂತದ್ದು. ಯಾಕಂದ್ರೆ ಒಬ್ಬ ಎಜುಕೇಟೆಡ್ ಪರ್ಸನ್ ನ ಇವತ್ತು ಚುನಾವಣೆಗೆ ನಿಲ್ಲಿಸ್ತಾ ಇರುವಂತದ್ದು ಕಾಂಗ್ರೆಸ್ ನಲ್ಲಿ ಸಾಕಷ್ಟು ಒಂದು ರೀತಿಯಾಗಿ ಕುತೂಹಲ ಮೂಡಿರುವಂತದ್ದು. ಇನ್ನೊಂದು ಕಡೆ ಏನು ಹಾಲಿ ಸಂಸದರ ಮೇಲೆ ತಮ್ಮಲ್ಲಿ ಇರುವಂತ ಬಿಜೆಪಿ ಬಣದಲ್ಲಿಯೂ ಕೂಡ ಸಾಕಷ್ಟು ಗೊಂದಲ ಇರುವಂತದ್ದು, ಮತ್ತೆ ಏನು ಸಾಕಷ್ಟು ಅಲ್ಲಿರುವಂತ ನಾಯಕರೇ ಪ್ರತಿಭಟನೆ ಮಾಡಿದಂತ ಹಿನ್ನೆಲೆಯಲ್ಲಿ ಹಾಲಿ ನಾಯಕರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಕೂಡ ಗೋ ಬ್ಯಾಕ್ ಮಾಡಿರುವಂತ ಕಾರ್ಯಕರ್ತರಲ್ಲಿ ಕೂಡ ಈ ಬಾರಿ ಕುಮಾರ್ ನಾಯಕ್ ಅವರ ಮೇಲೆ ಸಾಕಷ್ಟು ಒಲವಿದೆ ಅಂತ ಹೇಳ್ಬೋದು ದಿವ್ಯಶ್ರೀ. ಏನು ಇನ್ನೊಂದು ಕಡೆ ರಾಯಚೂರಿನ ಚಿತ್ರೀಕರಣ ನೋಡೋದಾದ್ರೆ ಒಂದೊಂದು ಕಡೆ ಹಾಲಿ ಸಂಸದರಾದಂತ ರಾಜಾ ಅಮರೇಶ್ ನಾಯಕ್ ಅವರು ಕೂಡ ಈ ಬಾರಿ ಮತ್ತೆ ಟಿಕೆಟ್ ಅನ್ನು ಗಿಟ್ಟಿಸಿಕೊಂಡಿರುವಂತದ್ದು ಬಿಜೆಪಿ ಕಡೆಯಿಂದ. ಆದ್ರೆ ಕಳೆದ ಬಾರಿ ಏನು ಮೋದಿ ಅಲೆಯಿಂದಾಗಿ ಚುನಾವಣೆಗೆ ಒಂದು ಬಹುಮತದಿಂದ ಬಂದಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗೆ ಜನರಿಗೆ ಸಿಕ್ಕಿಲ್ಲ ಅಂತೇಳಿ ಇನ್ನು ಸಾಮಾನ್ಯ ಜನರು ಹೋಗೋದಾದ್ರೆ, ಇನ್ನೊಂದು ಕಡೆ ಬಿಜೆಪಿ ಕಾರ್ಯಕರ್ತರಿಗೆ ರಾಜಾ ಅಮರೇಶ್ ನಾಯಕ್ ಅವರು ಕೂಡ ಇವತ್ತಿನವರೆಗೂ 5 ವರ್ಷದಲ್ಲಿ ಸಿಕ್ಕಿಲ್ಲ ಅಂತೇಳಿ ಅಲ್ಲಿರುವಂತ ಕಾರ್ಯಕರ್ತರು ನೇರವಾಗಿ ಆರೋಪ ಮಾಡೋದಾದ್ರೆ, ಏನು ಮಾಜಿ ಸಂಸದರಾದಂತ bv nayak ಅವರಿಗೆ ಟಿಕೆಟ್ ಸಿಗ್ಬೇಕಾಗಿತ್ತು ಅಂತೇಳಿ ಸಾಕಷ್ಟು ಅಲ್ಲಿರುವಂತ ಕಾರ್ಯಕರ್ತರು ಒಂದು ರೀತಿಯಾಗಿ ಆಕ್ರೋಶಗೊಂಡಿರುವಂತದ್ದು, ಬಿಜೆಪಿಗೆ ಕೂಡ ಗಡುವು ಕೂಡ ನೀಡಿದಾರೆ ಅಂತ ಹೇಳ್ಬೋದು. ಏನು ಅಲ್ಲಿ ಹಾಲಿ ಸಂಸದರನ್ನ ಚೇಂಜ್ ಮಾಡಿ ಹೊಸ ಮುಖಗಳಿಗೆ ಟಿಕೆಟ್ ನೀಡಿದ್ರೆ ನಾವು ಬಿಜೆಪಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ 2-3 ದಿನಗಳಿಂದ ಕೂಡ ಪ್ರತಿಭಟನೆ ಮಾಡಿ ಮತ್ತೆ ಸಮಾವೇಶಗಳು ಕೂಡ ನಡೆಸಿರುವಂತ ಘಟನೆಗಳು ಬೆಳಕಿಗೆ ಬಂದಿರುವಂತದ್ದು. ಇದರಿಂದಾಗಿ ಈ ಬಾರಿ ರಾಜಾ ಅಮರೇಶ್ ನಾಯಕ್ ಅವರಿಗೆ ಹಿನ್ನಡೆ ಆಗುವಂತ ಸಾಧ್ಯತೆಗಳು ಇರುವಂತದ್ದು. ಸರಿಯಾದ ರೀತಿಯಾದಂತ ಕಾರ್ಯಕರ್ತರಿಗೆ ಸಿಗದೆ ಒಂದು ಕಾರಣ ಆದ್ರೆ, ಇನ್ನೊಂದು ಕಡೆ ಕಚೇರಿಗೆ 5 ವರ್ಷಗಳ ಕಾಲ ಕೂಡ ಕಚೇರಿಗೆ ಬರದೇ ಇರುವಂತದ್ದು, ಮತ್ತೆ ಸರಿಯಾದ ರೀತಿಯಾದಂತ ಜನಸಂಪರ್ಕಕ್ಕೆ ಸಿಗದೇ ಇರುವಂತದ್ದು ಸಾಕಷ್ಟು ಜನರ ಕೂಡ ಮತ್ತೆ ಕಾರ್ಯಕರ್ತರು ಕೂಡ ಆಕ್ರೋಶ ಒಂದು ಕಡೆ ಆಗಿರುವಂತದ್ದು. ಇನ್ನು ಜಿ ಕುಮಾರ್ ನಾಯಕ್ ಅವರು ಕೂಡ ರಾಯಚೂರಿಗೆ ಒಂದು 20 ವರ್ಷಗಳ ಕಾಲ ಸಂಬಂಧ ಇರುವಂತ ಹಿನ್ನೆಲೆಯಲ್ಲಿ, ಯಾಕಂದ್ರೆ raichur ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕೂಡ 4 ವರ್ಷ ಕೆಲಸ ಮಾಡಿದ್ರೆ, ಇನ್ನೊಂದು ಕಡೆ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೂಡ ಆಸ್ಪರೆಂಟ್ ಡಿಸ್ಟಿಕ್ ಅಂತ ಸಂದರ್ಭದಲ್ಲಿ ಕೂಡ 4 ವರ್ಷ ಕೆಲಸ ಮಾಡಿರುವಂತದ್ದು. ಇನ್ನು ರಾಯಚೂರಿನ ರಾಜ್ಯಾದ್ಯಂತ KPCL ಮತ್ತೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕೆಲಸ ಮಾಡಿದಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಬಂಧ ಕೂಡ ಹೊಂದಿದಂತ ಜಿ ಕುಮಾರ್ ನಾಯಕ್ IAS ಅಧಿಕಾರಿ ಆಗಿರುವಂತದ್ದು. ಈ ಬಾರಿ ಮಾಜಿ IAS ಅಧಿಕಾರಿ ಹಾಕಿದಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿಗೆ ಸಾಕಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತೇಳಿ ಇಲ್ಲಿರುವಂತ ಜನರು ಕೂಡ ಜನರ ಮಾತು ಕೂಡ ಆಗಿದೆ ದಿವಶ್ರೀ. ಇಷ್ಟೆಲ್ಲ ಆದ್ರೂ ಕೂಡ ಅಭಿವೃದ್ಧಿ ಕಾಣದೇ ಇರುವಂತ ಹಿನ್ನೆಲೆಯಲ್ಲಿ ಜನರು ಕೂಡ ಒಂದ್ ರೀತಿಯಾಗಿ ಆಕ್ರೋಶಗೊಳ್ತಾ ಇರುವಂತದ್ದು. ಏನು ಈ ಬಾರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿಗೆ ಮಣಿದು ಮತ್ತೆ IAS ಅಧಿಕಾರಿ ಎಂದು ಮಣಿದು ಕಾಂಗ್ರೆಸ್ಗೆ ಮತ ನೀಡ್ತಾರಾ ಅಥವಾ ಏನು ಹಾಲಿ ಸಂಸದರಿಗೆ ಈ ಮತ್ತೊಂದು ಬಾರಿ ಕೂಡ ಏನು ಮತ ನೀಡ್ತಾರಾ ಅಂತೇಳಿ ಸಾಕಷ್ಟು ಕುತೂಹಲ ಕೂಡ ಕಾರಣವಾಗಿದೆ ದಿವಶ್ರೀ.
ಲೋಕಸಭಾ ಚುನಾವಣೆ ಅಂದರೆ ದೇಶದ ಪ್ರಧಾನಿಯನ್ನ ಆಯ್ಕೆ ಮಾಡುವಂತಹ ಬಹುದೊಡ್ಡ ಪ್ರಕ್ರಿಯೆ. ಸೊ ಮೋದಿ ಅಲೆ ಏನಾದರೂ ಬಿಜೆಪಿಗೆ ಪ್ಲಸ್ ಆಗುತ್ತಾ ಒಂದು, ಕರ್ನಾಟಕ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತಾ ಅಂತ ಇನ್ನೊಂದು, ಈ ಬಗ್ಗೆ ಏನು ಹೇಳ್ತೀರಿ?
ಇವೆ ಏನು ಮೋದಿ ಅಲೆಗಿಂತ, ಯಾಕಂದ್ರೆ ಕಳೆದ 5 ವರ್ಷದ ಚುನಾವಣೆಯಲ್ಲಿ ಇರುವಂತದ್ದು, ಆದ್ರೆ ಈ ಬಾರಿ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹಾಲಿ ಸಂಸದರನ್ನು ಕಳೆದ ಬಾರಿ ಚುನಾವಣೆಯಿಂದ ಗೆಲ್ಲಿಸಿ ನೋಡುದಾದ್ರೆ ಜನರಿಗೆ ಯಾವುದೇ ರೀತಿಯಾದ ಸ್ಪಂದನೆ ಸಿಕ್ಕಿಲ್ಲ ಅಂತ ಹೇಳಿ ಜನರು ಸಾಕಷ್ಟು ಆರೋಪ ಮಾಡ್ತಾ ಇದ್ರೆ, ಈ ಬಾರಿ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳು ಸಾಕಷ್ಟು ಕೈ ಹಿಡಿದಿದೆ ಅಂತ ಹೇಳಿ ಜನರು ಹೇಳ್ತಾ ಇರುವಂತದ್ದು. ಮತ್ತೆ ಇನ್ನೊಂದು ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ ಅಂದ್ರೆ ಮಾಜಿ IAS ಅಧಿಕಾರಿ ಆಗಿರುವಂತದ್ದು, ಹಿಂದಿನ ದಿನಗಳಲ್ಲಿ ಸಾಕಷ್ಟು ರಾಯಚೂರಿನ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ರು, ಜಿಲ್ಲಾಧಿಕಾರಿಯಾಗಿ ಕೂಡ ಜನರ ಸಮಸ್ಯೆಗಳನ್ನ ಸ್ಪಂದಿಸಿದ್ರು ಅಂತ ಹೇಳಿ ಜನರ ಮಾತಾಗಿದೆ Divyashree.
Right Anil, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ raichur ಕ್ಷೇತ್ರ ಅಂದ ಸಂದರ್ಭದಲ್ಲಿ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಕುತೂಹಲವನ್ನು ಹೆಚ್ಚು ಮಾಡ್ತಾ ಇದೆ. ನೋಡಿ, ಬಿಜೆಪಿಯಿಂದ raja amareshwar naik ಈ ಬಾರಿ ಟಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ, ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಬಹಳ ಮುಖ್ಯವಾಗಿ ಜಿ.ಕುಮಾರ್ ನಾಯಕ್ ಟಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಜನಸಾಮಾನ್ಯರು ಯಾರನ್ನ ಕೈ ಹಿಡಿತಾರೆ ಅನ್ನೋದು ಬಹಳ ಮುಖ್ಯ. raichur ಕ್ಷೇತ್ರಕ್ಕೆ ಬರೋದಾದ್ರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ 8 ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ 2023ರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ 5, ಬಿಜೆಪಿಯಿಂದ 2 ಹಾಗೂ ಜೆಡಿಎಸ್ನಿಂದ 1 ಗೆಲುವನ್ನು ಸಾಧಿಸಿರ್ತಾರೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ ಬಲಿಷ್ಠವಾಗಿ ಕಂಡರೂ ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿರೋದ್ರಿಂದ ಬಿಜೆಪಿಗೆ ಒಂದಷ್ಟು ಪ್ಲಸ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಇದೆಲ್ಲದರ ಜೊತೆಗೆ ಯಾದಗಿರಿ, ಶಹಾಪುರ್, ಮಾನ್ವಿ, ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಅಪಾರ ಇರೋದ್ರಿಂದಾಗಿ ಈ ಬಾರಿ ಕರ್ನಾಟಕ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೂ ತಂದಿರೋದ್ರಿಂದಾಗಿ ಮತ್ತು ಆ ಗ್ಯಾರಂಟಿಗಳು ಕೈ ಹಿಡಿದು ಜಿ.ಕುಮಾರ್ ನಾಯಕ್ ಅವರಿಗೆ ಮಣೆ ಹಾಕಿ ಸಂಸದರಾಗಿ ಹೊರಹೊಮ್ತಾರ ಅನ್ನೋದು ಬಹಳ ಈ ಕ್ಷಣಕ್ಕಿರುವಂಥ ಪ್ರಶ್ನೆ. ಬಟ್ ಈ ಕಾರ್ಯಕ್ರಮದ ಮೂಲಕ ನಾವು ಏನು ಮನವಿಯನ್ನು ಮಾಡ್ಕೊಳ್ತೀವಿ ಅಂತ ನೋಡ್ತಾ ಹೋಗೋದಾದರೆ, ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಸದುದ್ದೇಶ ಇಷ್ಟೇ. ನೀವು ಮತ ಹಾಕ್ತೀರಾ, ನಿಮ್ಮ ಅಭ್ಯರ್ಥಿಯ ಪೂರ್ವಾಪರ ತಿಳ್ಕೊಳ್ಳಿ, ಅವ್ರು ಯಾರು, ಅವರ ರಾಜಕೀಯ ಹಿನ್ನೆಲೆ ಏನು, ಅವರು ಶೈಕ್ಷಣಿಕವಾಗಿ ಎಷ್ಟು ಪ್ರಗತಿಯನ್ನು ಹೊಂದಿದ್ದಾರೆ ಮತ್ತು ಒಂದು ನಾಯಕರಾಗಿ ಹೊರಹೊಮ್ಮಿದ ನಂತರದ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಯನ್ನು ಅಭಿವೃದ್ಧಿಯತ್ತ ಹ್ಯಾಕ್ ತಗೊಂಡೋಗ್ತಾರೆ, ದೇಶದ ಅಭಿವೃದ್ಧಿಗೆ ಅವರ ಪಾತ್ರ ಏನು, ಇದೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಬಟ್ ಇವತ್ತು ಇವರೇ ನಿಮ್ಮ ಅಭ್ಯರ್ಥಿಯ ಕಾರ್ಯಕ್ರಮದ ಮೂಲಕ ರಾಯಚೂರಿನ ಬಿಜೆಪಿಯ raja amareshwar naik ಅವರ ಬಗ್ಗೆ ತಿಳ್ಕೊಂಡಿದ್ದೀರಿ, ಹಾಗೆಯೇ ಕಾಂಗ್ರೆಸ್ನ ಜಿ.ಕುಮಾರ್ ನಾಯಕ್ ಅವರ ಕುರಿತಂತೆ ಕೂಡ ನೀವು ತಿಳ್ಕೊಂಡಿದ್ದೀರಿ. ನಾಳೆ 11 ಗಂಟೆಗೆ ಸರಿಯಾಗಿ ಜನಮತ ಕಾರ್ಯಕ್ರಮ ಬರುತ್ತೆ. ಈ ಜನಮತ ಕಾರ್ಯಕ್ರಮದಲ್ಲಿ ನೀವು ಕರೆ ಮಾಡಿ ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ, ನಿಮ್ಮ ಬೆಂಬಲ ಯಾವ ಅಭ್ಯರ್ಥಿಗೆ ಅನ್ನೋದನ್ನು ನಮ್ಮ ಜೊತೆ ಮಾತಾಡಿ ಹಂಚಿಕೊಳ್ಬಹುದು. ಇದರ ಜೊತೆಗೆ Zee Kannada Newsನ ಸಾಮಾಜಿಕ ಜಾಲತಾಣಗಳು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಒಂದು ಮೆಗಾ ಸರ್ವೆಯನ್ನು ನಾವು ಮಾಡ್ತಾ ಇದ್ದೀವಿ. raichur ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನಿದೆ, ನಿಮ್ಮ ಬೆಂಬಲ ಏನಿದೆ, ಅದನ್ನು ಈ ಮೆಗಾ ಸರ್ವೆಯ ಮೂಲಕ ಭಾಗಿಯಾಗಿ ತಿಳಿಸಬಹುದು. ಅದರ ಫಲಿತಾಂಶವನ್ನು ಮುಂದಿನ ದಿನಗಳಲ್ಲಿ ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.